ನಾಗೇಂದ್ರ ಸರ್, ಈಗ ಲಾಭ ನಷ್ಟದ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಗಂಗಾರತಿಯಿಂದ ಆಗುವಂತ ಲಾಭ ಏನು, ಆಗಬಹುದಾದಂಥ ನಷ್ಟ ಏನು?
ಒಳ್ಳೆ ಪಾಯಿಂಟ್ ತಗಂದ್ರೆ ತಾವು ಈಗಲೇ ಹೇಳ್ತಾ ಇದ್ರಿ, ಇದರಲ್ಲಿ ಸನ್ಮಾನ್ಯ DCM DK Shivakumar ಹಠ ಮಾಡಿದ್ದಾರೆ, ಕಾವೇರಿ ಆರತಿ ಮಾಡೇ ಮಾಡ್ತೀವಿ ಅಂತೇಳಿ. ಸ್ವಾಮಿ ಇವರೊಂದು 1-2 ತಿಂಗಳ ಹಿಂದೆಗಡೆ ಒಂದು ಗೋಷ್ಠಿ ಮಾಡಿದರು, ಕಾವೇರಿ ನೀರು ಮನೆ ಮನೆಗೆ ಉಚಿತವಾದ ಸೇವೆ ಮಾಡ್ತೀವಿ, ಸೇವೆ ಕೊಡ್ತೀವಿ ಅಂತೇಳಿ ಒಂದು ಅನೌನ್ಸ್ಮೆಂಟ್ ಮಾಡಿದರು. BWSSB ಇಂದ ಹಳೇ ಲಾರಿಗಳು ತಂದು ಪೈಂಟಿಂಗ್ ಮಾಡಿ ಉಚಿತ ಸೇವೆ ಅಂತೇಳಿ ವಿಧಾನಸೌಧ ಮುಂದೆ ಮುಂದೆ ನಿಲ್ಲಿಸಿದ್ರು. ನೂರಾರು ಗಾಡಿಗಳೆಲ್ಲ ಹೋಗಿ ಚೆಕ್ ಮಾಡಿದ್ರೆ ಎಲ್ಲ ತುಕ್ಕಿಡ್ದಿದ್ದಾವೆ. ತುಕ್ಕಿಡ್ದಿರೋ ಗಾಡಿಗಳು ತಂದು ಪೇಂಟಿಂಗ್ ಮಾಡಿ ಇವರು ಕಾವೇರಿ ಉಚಿತ ಸೇವೆ ಅಂತ ಹೇಳ್ತಾ ಇದ್ದಾರೆ. ಇವರು ಆಸೆ ಸರ್ಕಾರದ ಇರಬೇಕು, ಅದು ಜನಪರ ಆಸೆ ಆಗಿರಬೇಕು. ಎಷ್ಟು ಜನ ಬಂದು ಮನವಿ ಮಾಡಿದ್ದಾರೆ ನಿಮ್ಮ ಹತ್ರ? ಮಂಡ್ಯದ ಜನ ಏನಾದ್ರು ಮನವಿ ಮಾಡಿದ್ದಾರಾ? ಸಾಹಿತಿಗಳೇನೋ ಮಂಡ್ಯ ಮನವಿ ಮಾಡಿದ್ದಾರಾ? ಇಲ್ಲ ರಾಜ್ಯದ ಜನ ಏನಾದ್ರು ಮನವಿ ಮಾಡಿ ಅಪ್ಲಿಕೇಶನ್ ಹಾಕಿದಾರಾ? ಸ್ವಾಮಿ ಕಾವೇರಿ ನದಿ ಆರತಿ ಮಾಡಿ ಅಂತ, 100 ಕೋಟಿ ಖರ್ಚು ಮಾಡಿ ಅಂತ, ಜನಕ್ಕೆ ನೀರು ಕೊಡಿ ಅಂತ ಒದ್ದಾಡ್ತಾ ಇದ್ದಾರೆ. ಇವತ್ತು ತುಮಕೂರು ಮತ್ತು ರಾಮನಗರಕ್ಕೆ ತಂದು ಗಲಾಟೆ ಹಚ್ಚಿ ಮಠಾಧೀಶರು ರೈತರು ಇವತ್ತು ಬೀದಿನ ಕೂತ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದಾರೆ. ಇವತ್ತು ಬೆಂಕಿ ಹಚ್ಚೋ ಕೆಲಸದಲ್ಲಿ ನಿಸೀಮರಾದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ಬೇಕಾದ್ರೆ ಉದ್ದೇಶ ಮೊಟ್ಟ ಮೊದಲು ಏನು ಸತ್ಯಾಗ್ರಹದ ಯೋಜನೆ ಇದೆಯಲ್ಲ ಅದನ್ನು ಮುಂದುವರಿಸಿ ರಾಮನಗರ ಗಂಟ ಮಾಗಡಿ ಗಂಟ ನೀರು ಬರುತ್ತೆ, ಅದನ್ನು ತರಬೇಕು ಹೊರತು ಈ ರೀತಿಯಾದ ಚಾಲೆಂಜ್ಗಳು ಮಾಡಿಕೊಂಡು ಗಂಗಾ ಆರತಿ ಕಾವೇರಿ ಆರತಿ ಅಂತ ಹೇಳ್ಕೊಂಡು ಹೋಗೋದಿದೆಯಲ್ಲ, ಇದು ಜನ ನೋಡ್ತಾ ಇದ್ದಾರೆ, ಕ್ಷಮೆ ಕೊಡಲ್ಲ ಇದಕ್ಕೆ. ಯಾಕಂದ್ರೆ ಜನಕ್ಕೆ ನೀರೇ ಕೊಡ್ತಾ ಇಲ್ಲ, ಆರತಿ ಮಾಡಿ ಏನ್ ಮಾಡ್ತೀರಿ? ಆರತಿ ಮಾಡೋ ಉದ್ದೇಶ ಇರ್ಬೇಕಲ್ಲ. ಕಾವೇರಿ ತಾಯಿ ತುಂಬಿ ತುಳುಕ್ತಾ ಇದ್ದಾರಾ? ನಾವು ನೋಡಿದೀವಿ, ರಾತ್ರಿ ರಾತ್ರಿ ಡ್ಯಾಮ್ಗಳು ಓಪನ್ ಮಾಡಿರೋದು ನೋಡಿದೀವಿ, ತಮಿಳ್ನಾಡಿಗೆ ನೀರು ಬಿಟ್ಟಿರೋದು ನೋಡಿದೀವಿ. ಅದನ್ನು ಕೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಕೂಡ ಉಚ್ಚಾರಣೆ ಹೇಳಿದಿರಿ ನೀವು. ಈ ರೀತಿ ನೀವು ಗೊಂದಲಗಳಲ್ಲಿ ಇದ್ಕೊಂಡು ಇವತ್ತು ಮಂಡ್ಯ ಜನರಿಗೆ ನೀರು ಕೊಡದೆ, ಅವ್ರ ಸಮಸ್ಯೆಗಳ ಬಗೆಹರಿಸದೆ, ಕಾವೇರಿ ನದಿ ಕ್ಲೀನ್ ಮಾಡದೆ, ಇವತ್ತು ಕಾವೇರಿ ತಾಯಿ ಆರತಿ ಹೆಸರಲ್ಲಿ ಹೇಳ್ಕೊಂಡು ಲೂಟಿ ಹೊಡೆಯಕ್ಕೆ ಹೋಗ್ತಾ ಇದ್ರಲ್ಲ, ನಾಚಿಕೆ ಅನ್ನೋದಾಗಲ್ವಾ ನಿಮಗೆ? ನಾಚಿಕೆ ಆಗಲ್ವಾ? ಇವತ್ತು ಅಲ್ಲಿನ ಜನರ ವಿರೋಧ ಇದೆ.
ಬಂದು 2 ವರ್ಷ ಆಯ್ತು, ಕಾಂಗ್ರೆಸ್ ಅವಧಿಯಲ್ಲಿ ಮಾತ್ರ ಕಾವೇರಿ ಕಲುಷಿತ ಆಗಿದೆಯಾ ಅಂತ ನಿಮ್ಮ ವಾದನ? ನೀವು ಅಧಿಕಾರವನ್ನು ನಡೆಸಿದ್ರಿ, ಬಿಜೆಪಿ
ಅದನ್ನ ಸರಿ ಈಗ ಅಲ್ಲ, ನೀವ್ ಹೇಳೋದು ಸರಿ ಇದೆ, ಆಯ್ತು. ನಮ್ಮ ಸರ್ಕಾರ ಇತ್ತು, ನಾವು ಮಾಡ್ಲಿಲ್ಲ. ನಿಮ್ಮ ಸರ್ಕಾರ ಇದೆ, ನಿಮ್ಮ ಗಮನಕ್ಕೆ ಬಂದಿದೆ, ಆಡಳಿತ ಪಕ್ಷ ಇದೆ.
ಜಗನ್ನಾಥ್ ಸರ್,
ಇವತ್ತು ಅದನ್ನ ಕ್ಲೀನ್ ಮಾಡಿ, ಮಲಿನ ಕ್ಲೀನ್ ಮಾಡಿ, ಇಂಡಸ್ಟ್ರಿಯಿಂದ ಬರೋ ನೀರ್ನ ಏನ್ ಮಾಡೋಕ ಮಲಿನ ಹೋಗ್ತಾ ಇದೆಯಲ್ಲ ಕಾವೇರಿ ಮಾತೆ, ಅದನ್ನ ಹೆಂಗ್ ತಡಿತೀರಿ?
ಓಕೆ ಓಕೆ ಜಗನ್ನಾಥ್ ಸರ್,
ಮೇಕೆದಾಟು ವಾಟರ್ನ ಯಾವಾಗ ಬೆಂಗಳೂರು ತಂದು ಕೊಡ್ತೀರಿ.
ಓಕೆ ಓಕೆ ಜಗನ್ನಾಥ್ ಸರ್, ಯಾರು ಮನವಿ ಮಾಡಿದ್ರು, ಯಾರು ಬೇಡಿಕೆ ಇಟ್ಟಿದ್ರು, ಯಾರು ನಿಮ್ಮ ಹತ್ರ ಬಂದು ಪತ್ರವನ್ನ ಕೊಟ್ಟು ನೋಡಿ ಈಗ ಕಾವೇರಿ ಆರತಿಯನ್ನ ಮಾಡಿ ಇಷ್ಟು ಖರ್ಚು ಮಾಡಿ ಅಂತ ಯಾರು ಹೇಳಿದ್ರು ಅಂತ ಒಂದು.
ಸರ್ ಇವಾಗ ಸರ್
ಇದ್ರ ಜೊತೆಗೆ ಈಗಾಗಲೇ ನೀರಾವರಿಗೆ ಸಂಬಂಧಪಟ್ಟಂತೆ ನೀರಾವರಿ ಸಮಸ್ಯೆಗಳಿರುವಂಥದ್ದು, ಅದಕ್ಕೆ ಆದ್ಯತೆ ಇರಬೇಕಿತ್ತು, ಅದು ಯಾಕೆ ಮಾಡ್ತಾ ಇಲ್ಲ?
ಸರ್
ಆಮೇಲೆ ಪೇಂಟಿಂಗ್ ಯಾಕೆ ಕೊಡಿದ್ರು ಹಳೆ ಗಾಡಿಗಳು ತಂದು ತುಕ್ಕಿಡಿದ್ರೆ
ಆಯ್ತು ಆಯ್ತು, ಆ
ಸರ್
ಗಾಡಿಗಳಿಗೆ?
ವಿಚಾರ ಬೇರೆ ಮಾತಾಡೋಣ, ತಗೊಳ್ಳಿ ಸರ್.
ಸರ್ ಯಾವುದಕ್ಕೆ ಸರ್? ನಾನು ಒಂದು ವಿಚಾರ ಹೇಳಕ್ಕೆ ಬರ್ತೀನಿ ಸರ್.
ಆಯ್ತು ಜಗನ್ನಾಥ್ ಸರ್,
ಇವ್ರು ಹೇಳಿದ್ರು ಎಲ್ಲ ಅಲ್ಲಲ್ಲ, ಅವ್ರಿಗೆ ಅವ್ರದೇ ವಿಚಾರಕ್ಕೆ ಅವರೇ ಕ್ವಶನ್ಗೆ ನಾನು ಹೇಳ್ತೀನಿ ಸರ್, ಕಂಟಿನ್ಯೂಟಿ ಉತ್ತರ ಕೊಡ್ತೀನಿ.
ಅಲ್ಲ ಆ ವಿಚಾರ ಹೇಳಿ, ನನ್ನ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಮುಂದೆ ಹೋಗಿ. ಆಯ್ತು,
ಯಾಕೆ ಕಾವೇರಿ ನೀರನ್ನ ರಾತ್ರೋರಾತ್ರಿ ಬಿಟ್ರಿ ಸರ್? ಎಲ್ಲ ಸರ್ಕಾರ ಇದ್ದಾಗಲೂ ರಾತ್ರಿನೂ ಬಿಡಬೇಕು, ಬೆಳಗ್ಗೆನೂ ಬಿಡಬೇಕು ಸರ್.
ಅದೇ ಸರ್, ಅವರು ಮಾಡಿದ್ದಾರೆ, ನೀವು ಮಾಡ್ತಾ
ಕೋರ್ಟಲ್ಲಿದೆ, ಒಂದು ನಿಮಿಷ
ಇದೇ ಇದೇ ಇದೇ
ಇದ್ರೆ ಒಪ್ಕೊಂಡ್ರಿ ತಾನೇ, ಆಯ್ತು ಬಿಡಿ, ಆಯ್ತು.
ಒಂದು ನಿಮಿಷ ಇವ್ರು ಸರ್
ಚಾಲೆಂಜ್, ಇದೇ ಇದೇ
ಏನು ಗೊತ್ತಾ, ಇಲ್ಲೇನು ಓಕೆ ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಕೊಡಿ ಜಗನ್ನಾಥ್ ಸರ್, ಒಂದ್ ನಿಮಿಷ ಕೊಡಿ.
ನೋಡಿ, ಇವ್ರು ನಾವು ಮಾತಾಡೋ ಅವ್ರು ಡಿಸ್ಟರ್ಬ್ ಮಾಡಿಲ್ಲ, ಸುಮ್ಮನೆ ತೊಂದರೆ ಕೊಟ್ರೆ ನನಗೂ ತೊಂದರೆ ಕೊಡೋಕೆ ಬರುತ್ತೆ. ನಾನು ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇದು ಕೋರ್ಟಲ್ಲಿ ಇರೋದನ್ನ ಇಷ್ಟು TMC ನೀರು ಹೋಗಲೇಬೇಕು ಅಂತಿದೆ, ಅದು ಹೋಗ್ತಾನೆ ಇರುತ್ತೆ ತಮಿಳ್ನಾಡಿಗೆ.
ಆಯ್ತು, ನಾನು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಒಂದ್ ನಿಮಿಷ ತಗೋತೀನಿ, ಒಂದ್ ನಿಮಿಷ ತಗೋತೀನಿ. ಹ್ಞೂ ಹ್ಞೂ ಹ್ಞೂ
ತಮ್ಮ ಗಮನಕ್ಕಿರಲಿ, ಇದು BJP, Congress, JDS ಯಾವುದೇ ಸರ್ಕಾರ ಇದ್ರು ಹೇಳ್ತೀನಿ ಕೇಳಿ ಸರ್,
ಅಲ್ಲ, ನೀವು ಹೇಳ್ಬೇಕಾಗಿಲ್ಲ, ಜನರಿಗೆ ಗೊತ್ತಿದೆ ಯಾವ ಸರ್ಕಾರದಲ್ಲಿ
ಗೊತ್ತಿದೆ. ಮತ್ತೆ ಸುಳ್ಳು
ರಾತ್ರಿ ರಾತ್ರಿ ಡ್ಯಾಮ್ನ ಓಪನ್
ಎಷ್ಟೆಷ್ಟು ನೀರು ಹೋಗ್ತಾ ಇದೆ,
ಸುಳ್ಳು ರಾತ್ರೋ ರಾತ್ರಿ ಏನಿಲ್ಲ ಸರ್.
ಮಾಡಿ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ
ಯಾರು ಎಷ್ಟೆಷ್ಟು ಟೈಮ್ಗೆಲ್ಲ ಬಿಡ್ತಾರೆ.
ಸರ್ ಯಾವುದು ರಾತ್ರೋ
ಹೇಳ್ತೀರಲ್ರಿ.
ಈ ವಿಚಾರದಲ್ಲಿ ಮೂರು ಪಕ್ಷಗಳ ಸ್ಟ್ಯಾಂಡ್ ಏನಿದೆ ಅಂತ ಜನರಿಗೆ ತುಂಬಾ ಗೊತ್ತಿದೆ.
ರಾತ್ರಿ ಇಲ್ಲ, ರಾತ್ರೋ ರಾತ್ರಿ ಇಲ್ಲ ನೋಡಿ ಸರ್. ಸರ್ ನಾನು ಒಂದು ವಿಷಯ
ಈಗ ಆಯ್ತು ಜಗನ್ನಾಥ್ ಸರ್, ಆ ಬಿಡಿ, ನೀರು ಬಿಡೋ ವಿಚಾರ ಬಿಡಿ, ಈಗ ಕಾವೇರಿ ಆರತಿ ವಿಚಾರಕ್ಕೆ ಬನ್ನಿ. ನಾವು ಕೇಳ್ತಾ ಇದ್ವಿ ಏನ್ ಲಾಭ ಇದೆ ಅನ್ನೋದು ಒಂದು ಪ್ರಶ್ನೆ, ಯಾರು ಮನವಿ ಮಾಡ್ಕೊಂಡಿದ್ರು ಅಂತ. ಆಯ್ತು ಸರ್, ಈ ಕಾರ್ಯಕ್ರಮವನ್ನ ನೀವು ಮಾಡ್ತೀರಿ, 100 ಕೋಟಿ ಖರ್ಚಾಗುತ್ತೆ, ದಸರಾಗೆ ಎಲ್ಲವೂ ಕೂಡ ಉದ್ಘಾಟನೆ ಆಗುತ್ತೆ, ಎಲ್ಲವೂ ಓಕೆ, ಏನ್ ಲಾಭ? ಈ ಲಾಭ ಏನು ಹೇಳಿ?
ಸರ್, ಸರ್ ಎಲ್ಲ ಇದರಲ್ಲೂ ಲಾಭನೇ ನೋಡೋಕ್ಕಾಗೋದಿಲ್ಲ ಸರ್. ಇದೊಂದು
ಲೂಟಿ ನೋಡ್ಬೇಕು,
ಒಂದು ನಿಮಿಷ ಇರಿ ಸರ್,
ಕೇಳಿ ಸರ್, ನೋಡಿ ಸರ್, ಲೂಟಿ ಅನ್ನೋದು
ಲೂಟಿ ಮಾಡೋದು ಹೆಂಗೆ ದಾರಿ,
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ಸರ್, ಲೂಟಿ ಹೊಡೆಯೋದ್ರಲ್ಲಿ
ಲೂಟಿ ಸರ್ಕಾರ
ಓಕೆ ಓಕೆ, ಒಂದು ನಿಮಿಷ, ಅಲ್ಲ ಅವ್ರು ಮಾತಾಡಲಿ.
ನಿಸ್ಸೀಮ್ರು ಇವಾಗ ಲೂಟಿಕೋರರ ಜೊತೆ ಸೇರ್ಕೊಂಡಿರೋರು ಇವರು ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ ನೋಡಿ ಸರ್.
ಹ್ಞೂ
ಲೂಟಿ ಅನ್ನೋದು ಅವ್ರ ಕೈಲಿ ಪುರಾವೆ ಇದ್ರೆ ನೋಡಿ, ಇವರು ಪಕ್ಷದ ನಾಯಕರು ಹಂಗೇನೆ ಗಾಳಿಲಿ ಗುಂಡೊಡೆಯೋರು, ವಕ್ತಾರರು ಅದೇ ಥರ ತುಂಬ ಚೆನ್ನಾಗಿ ಗುಂಡೊಡಿತಾ ಇದ್ದಾರೆ. ಲೂಟಿ ಲೂಟಿ ಅಂದ್ರೆ ಲೂಟಿ ಹೊಡೆದು ಇವತ್ತು ಎಲ್ಲಿದ್ದಾರೆ, ಯಾರ್ಯಾರು ಯಾವ ಜೈಲು ಸೇರಿದ್ದಾರೆ ಅಂತ ತಮ್ಮ ಗಮನಕ್ಕಿದೆ
ರೇ ಬೇಲ್ ಮೇಲೆ ಓಡಾಡ್ತಾ
ಆಯ್ತು
ನೋಡಿ ಸರ್.
ಇದ್ದಾರೆ ರೇ, ಬೇಲ್ ಮೇಲೆ ಓಡಾಡ್ತಾ ಇದ್ದೀರಾ?
ಆಯ್ತು, ಒಂದು ನಿಮಿಷ ಒಂದು ನಿಮಿಷ, ಓಕೆ ನಾಗೇಂದ್ರ ಸರ್ ಇರಿ, ನಾಗೇಂದ್ರ
ನೋಡಿ ಸರ್, ಸರ್ ನಾನು ಇದೇ
ತೆಗೆದು ನೋಡ್ರಿ ನಿಮ್ ಸರ್ಕಾರನ.
ಸರ್ ಒಂದು ನಿಮಿಷ ಇರಿ, ಇಲ್ಲ ಅವ್ರು ಮಾತಾಡ್ಲಿ, ಅವ್ರು
ತರ ಡಿಸ್ಟರ್ಬ್ ಮಾಡ್ತೀನಿ, ನಾನು
ಎಷ್ಟು ಜನ ಬೇಲ್ ಮೇಲೆ
ಮಾತಾಡ್ಲಿ,
ಇದೇ ತರ ಡಿಸ್ಟರ್ಬ್
ಓಡಾಡ್ತಾರೆ
ಇಲ್ಲ ನಾಗೇಂದ್ರ ಸರ್
ಮಾಡ್ತೀನಿ
ಸರ್ಕಾರದಲ್ಲಿ?
ಬೇಡ ಬೇಡ, ಆಯ್ತು ಅವ್ರು ಮಾತಾಡ್ಲಿ, ಅವ್ರು ಕಂಪ್ಲೀಟ್ ಮಾಡಲಿ.
ಸರ್. ಟೇಬಲ್ ಮ್ಯಾನೇಜ್ ಇರಲಿ ಅವ್ರಿಗೆ ನಾನು ಒಂದು ಮಾತು ಹೇಳ್ತೀನಿ ಸರ್, ಅವರು ನಮ್ಮ ಮೇಲೆ ಆಪಾದನೆ ಮಾಡೋದಕ್ಕಿಂತ ಪುರಾವೆ ಇದ್ದು ಕೋರ್ಟಲ್ಲಿ ಹೋಗಿ ಅವರು ಅದಕ್ಕೆ ಕ್ಲಾರಿಟಿ ತೊಗೋಬೋದು.
ಹ್ಞೂ ಹ್ಞೂ
ಅದು ಒಂದು.
ಓಕೆ ಓಕೆ,
ಸುಮ್ಮನೆ ಇಲ್ಲಿ ಕುಂತ್ಕೊಂಡು ಎಲ್ಲ ಸ್ಟುಡಿಯೋದಲ್ಲಿ ಗಾಳಿಲಿ ಗುಂಡೊಡೆಯೋದ್ರಿಂದ ಜನ ಏನು ಮೂರ್ಖರಲ್ಲ ನಂಬಿಡೋದಕ್ಕೆ.
ಆಯ್ತು ಆಯ್ತು ಜಗನ್ನಾಥ್ ಸರ್, ಓಕೆ ಓಕೆ ಓಕೆ,
JDS ಆಗಲಿ BJP ಆಗಲಿ ಹೇಳಿದ್ರೆ, ನಾನು ಹೇಳೋದು ಕೋರ್ಟ್ ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರೂ ಗೌರವಿಸ್ತಾರೆ, ಕಾನೂನು ಕ್ರಮ ಹಾಗೆ ಆಗುತ್ತೆ.
ಹ್ಞೂ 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 ಆಯಿತು, ಓಕೆ ಜಗನ್ನಾಥ್ ಸರ್, ಆಯ್ತು ಆಯಿತು, ಒಂದೇ ಒಂದು ನಿಮಿಷ ಒಂದು ನಿಮಿಷ, ಲಾಭದ ಬಗ್ಗೆ ಹೇಳ್ತಾರೆ, ಆಯಿತು
ಒಂದು ಸರ್, ಇದು ಲಾಭ ಅನ್ನೋದಕ್ಕಿಂತ ನೋಡಿ ಸರ್, ಇದು ಫಸ್ಟ್ ಟೈಮ್ ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಅಷ್ಟು ಬೇಗ ನೀವು ಲಾಭದವರೆಗೂ ಹೋಗ್ಬಿಟ್ರಿ. ನಾನು ಒಂದು ವಿಚಾರ ಹೇಳ್ತೀನಿ, ನಡೆದ ನಂತರ ನೀವು ಲಾಭ ಕೇಳಿ, ಅದಕ್ಕೆ ಉತ್ತರ ಕೊಡೋಕೆ ರೆಡಿ ಇರಿ.
ಆಯ್ತು ಆಯಿತು ಆಯ್ತು ಹೇಳಿ. ಹ್ಞೂ ಆಯಿತು ಸರ್, ಆಯಿತು ಆಯಿತು, ಓಕೆ ಓಕೆ, ಲಾಭ ಆಯಿತು
ಒಂದು. ಎರಡನೇದು, ಕುಂಭಮೇಳದಲ್ಲಿ ಲಾಭದ ವಿಚಾರವಾಗಿ ಹೋಗಿಲ್ಲ ಸರ್, ಅದು ಆಧ್ಯಾತ್ಮಿಕವಾದ ವಿಚಾರದಲ್ಲಿ ಸಾಮಾಜಿಕ ಕಳಕಳಿಯಿಂದ ಇದು ಬಿಫೋರ್ BJP ಹುಟ್ಟಕ್ಕೆ ಮುಂಚೆಯಿಂದನೂ ಕುಂಭಮೇಳ ನಡೀತಾ ಇತ್ತು, ಸ್ವತಂತ್ರ ಪೂರ್ವದಲ್ಲೂ ನಡೀತು, ಸ್ವತಂತ್ರ ನಂತರ ನೋಡುತ್ತೆ.
ಆಯಿತು. ಹ್ಞೂ ಹ್ಞೂ ಹೌದು ಹೌದು
ಇವತ್ತು 75 ವರ್ಷ ದಾಟಿದೀವಿ, ಇವತ್ತು ನಡೀತಾ ಇದೆ.
ಹೌದು ನಿಜ.
ಇವರು BJP ಅವರು 2014ರಿಂದನೇ ವಿಶ್ವ ಭೂಪಟದಲ್ಲಿ ಭಾರತ ಕಾಣಿಸ್ತಾ ಇರೋ ಥರ ಮಾತಾಡ್ತಾರೆ, ಹೇಳ್ತಾರೆ, ಯಾರು ನಂಬಕ್ಕೆ ಸಿದ್ಧರಿಲ್ಲ.
ಆಯಿತು, ನಿಜ.
ನಾನು ಹೇಳೋದು ಒಂದೇ ಒಂದು ವಿಚಾರ ಸರ್, ಲಾಭ ನಷ್ಟ ಆ ನಂತರ ಮಾಡಿದ ನಂತರ ಅದರ ಲಾಭ ನಷ್ಟ ಮಾತಾಡಬೇಕು ಅನ್ನೋದು ನನ್ನೊಂದು ಮನವಿ.
ಆಯಿತು ಆಯಿತು ಸರ್. ಈಗ ಲಾಭದ ನಷ್ಟದ ಬಗ್ಗೆ ಆಯಿತು, ಓಕೆ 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 ಆಯಿತು ಜಗನ್ನಾಥ್ ಸರ್, ಒಪ್ಕೋತಾ ಇದ್ದೀನಿ.
ಆದರೆ ಇದು ಸಾಮಾಜಿಕ ಕಳಕಳಿ.
ನೋಡಿ, ಈಗ ಇನ್ನೂ ಶುರು ಆಗಿಲ್ಲ, ಶುರು ಆದಮೇಲೆ ಲಾಭದ ಬಗ್ಗೆ ಮಾತಾಡೋಣ.
ಹೌದು ಸರ್.
ಹಾಗಾದರೆ ಸರ್, ಈ ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿರೋದು ಯಾಕೆ ಸರ್?
ಸರ್, ಇವಾಗ ಒಂದು ಹೊಸ ಕಾರ್ಯಕ್ರಮ
ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ, ಯಾರು ಅಡ್ಡ ಬಂದರು ಯಾರು ಅಡ್ಡ ಮಾಡಿದ್ರು ನಾನು ಮಾಡೇ ಮಾಡ್ತೀನಿ, ಈ ಹಠ ಯಾಕೆ? ಈ ಅನಿವಾರ್ಯತೆ ಸೃಷ್ಟಿಯಾಗಿರೋದು ಯಾಕೆ?
ಸರ್, ನಮಗೆ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ನಾವು ಒಂದು ನಿಮಿಷ ಹೇಳ್ತಾ ಇದ್ದೀನಿ, ಉತ್ತರ ತಗೊಳ್ಳಿ.
ಹಾಗಂತ ಏನು ಬೇಕಾದರೂ ಮಾಡ್ತೀರಂತನಾ?
ನೋಡಿ ಸರ್, ಉತ್ತರ ತಗೊಳ್ಳಿ, ಆಮೇಲೆ ನೀವು ವಿರೋಧ ಮಾಡಿ, ಉತ್ತರ ತಗೊಳ್ಳಿ.
ಹಾಗಂತ ಏನು ಬೇಕಾದರೂ ಮಾಡ್ಬೋದಾ? ಆಯ್ತು ಆಯ್ತು, ಮಾತಾಡಿ.
ನಾನು ಹೇಳೋದು ಮ್ಯಾಂಡೇಟ್ ಕೊಟ್ಟಿದ್ದಾರೆ.
ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅಲ್ಲಿಂದ ಶುರು ಮಾಡಿ.
ಒಂದು ವಿಚಾರ ಸರ್, ನಾವು ಯಾವುದೇ ಕಾರ್ಯ ಇವಾಗ ನಿಮ್ಮ ಮನೇಲೂ ಅಷ್ಟೇ ಸರ್, ನೀವು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಮನೇಲಿ ದೊಡ್ಡವರಾದಂಥ ತಂದೆ ತಾಯಿ ಮತ್ತೊಬ್ಬರು ವಿರೋಧ ಮಾಡೇ ಮಾಡ್ತಾರೆ, ಅಕ್ಕ ತಂಗಿ ಈ ಥರ ವಿರೋಧ ಪಕ್ಷದವ್ರು ನಾವು ನಮ್ಮ ದೊಡ್ಡವರು ಅಕ್ಕ ತಂಗಿದಿರೋ ಅಣ್ಣ ತಮ್ಮದಿರೋ ಅನ್ನೋ ಲೆಕ್ಕದಲ್ಲೇ ನಾವು ಇವ್ರನ್ನ ಪುರಸ್ಕರಿಸ್ತೀವಿ.
ಓಕೆ.
ನಾನು ಒಂದು ವಿಚಾರ ಹೇಳ್ತೀನಿ ಸರ್, ವಿರೋಧ ಇದೆ ಇದ್ರೆ ಅದನ್ನ ಕೂತಿ ಬಗೆಹರಿಸ್ಕೋಬೋದು. ಬರೀ ವಿರೋಧ ಪಕ್ಷ ನಾವು ಕೂತಿದೀವಿ ಅನ್ನೋ ಎದ್ದಿದ್ದು ಬಿದ್ದಿದ್ದಕ್ಕೆ ಮಾಡೋದಕ್ಕೂ ಕಣ್ಣು ಕಾಣೋದಕ್ಕೆಲ್ಲ ವಿರೋಧ ಮಾಡ್ಕೊಂಡೋದ್ರೆ ಜನ ವಿರೋಧ ಪಕ್ಷದಲ್ಲಿ ಕುಂಡ್ರಿಸಿರೋದಕ್ಕೂ ಕಳ್ಕೊಳ್ಳೋ ಸ್ಥಿತಿ ಬರ್ತಾರೆ. ಅದಂತೂ ಬರ್ದಿಟ್ಕೊಳ್ಳಿ.
ಓಕೆ ಓಕೆ.